ಪ್ರಯತ್ನ. ಸೊ ವಿಶೇಷವಾಗಿ ಅಂದರೆ ಆಫ್ರಿಕನ್ ಡ್ಯಾನ್ಸರ್ಸ್ ಯಾಕೆ ಅನ್ನುವಂಥದ್ದು, ಈ ಸಿನಿಮಾಗೆ ಎಷ್ಟು ಆಪ್ಟ್ ಆಗ್ತಾರೆ, ಯಾವ ರೀತಿ ಪ್ಲಾನ್ ಆಗಿದೆ ಅನ್ನುವಂಥದ್ದು ಸರ್?
ಸರ್, ಮುಖ್ಯವಾಗಿ ಆ, ಏನಂತಂದರೆ ಒಂದು ಪ್ರಮೋಷನಲ್ ಸಾಂಗ್ ಫಾರ್ಟಿ ಫೈವ್ ಮಾಡ್ತಾ ಇದ್ದೀವಿ. ಬರೀ ಒಂದು ಪ್ರಮೋಷನಲ್ ಸಾಂಗ್ ಸಿಂಪಲಾಗಿ ಇರ್ಕೂಡ್ದು ಅನ್ನೋದು ನಮ್ಮ ಆ, ರಮೇಶ್ ರೆಡ್ಡಿ ಸರ್ ಆಗಲಿ ನಂದಾಗಲಿ, ಕನ್ನಡದ ಸಾಂಗು ವರ್ಲ್ಡ್ ವೈಡ್ ಹೋಗಲಿ ಅನ್ನೋದು ಒಂದು ಇಂಪಾರ್ಟೆಂಟ್ ಸ್ಟೆಪ್ ಸರ್. ಅದಕ್ಕೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಿದ್ದಾಗ ನಮಗೆ ಕಾಣಿದ್ದು ಇಂಟರ್ನ್ಯಾಷ್ನಲಿ ಅಕ್ಲೇಮ್ಡ್ ಜೀಟೋ ಕಿಡ್ಸ್ ಅಂತ. ಇವರು ಏನಂತಂದರೆ ವರ್ಲ್ಡ್ ಫೇಮಸ್ ಇವರು. ಇವರು ನೀವು ಇನ್ಸ್ಟಾಗ್ರಾಮಲ್ಲಿ ಭಾಳ ರೀಲ್ಸ್ ಎಲ್ಲ ನೋಡಿರ್ತೀರ, ಆಫ್ರಿಕಾನಲ್ಲಿರೋದು ತುಂಬ ಫೇಮಸ್ ಇವರು. ಸೊ ನಾವೇನು ಅಂದ್ಕೊಂಡ್ವಿ, ಒಂದು ಕನ್ನಡದ ಸಾಂಗ್ ಇವ್ರ ಜೊತೆ ನಾವು ಕೊಲಾಬ್ರೇಟ್ ಆದರೆ ನಮ್ಮ ಕನ್ನಡದ ಸಾಂಗು ಬಾರ್ಡ್ರ್ ದಾಟುತ್ತೆ, ಆಫ್ರಿಕಾನಲ್ಲಿ ಕೇಳ್ತಾರೆ, ಇವ್ರ ಫ್ಯಾನ್ಸ್ ವರ್ಲ್ಡ್ ವೈಡ್ ಇದ್ದಾರೆ. ಸೊ ಇವ್ರ ಫ್ಯಾನ್ಸ್ ನಮ್ಮ ಕನ್ನಡ ಹಾಡು ಕೇಳಿದಾಗ ನಮ್ಮ ಇಡೀ ಸಿನಿಮಾನೇ ಒಂದು ಇಂಟರ್ನ್ಯಾಷನಲ್ ಪ್ಲ್ಯಾಟ್ಫಾರ್ಮ್ಗೆ ಹೋಗುತ್ತೆ. ಆ ಥರ ಒಂದು ಅಂದ್ಕೊಂಡು ನಾವು ಟ್ರೈ ಮಾಡಿದ್ವಿ ಆ್ಯಂಡ್ ಇವ್ರನ್ನ ಮೇಲ್ ಮಾಡಿದ್ವಿ, ಇವ್ರನ್ನ ಅಪ್ರೋಚ್ ಮಾಡಿದ್ವಿ, ನಮಗೆ ಸಿಕ್ಕಿದ್ರು. ಆ್ಯಂಡ್ ಸಿಕ್ಕಿದ್ದಕ್ಕೆ ನಾವು ಇಲ್ಲಿ ಕರ್ಕೊಂಬಂದಿದ್ದೀವಿ. ಸೊ ಮೇಯ್ನ್ ಉದ್ದೇಶ ಕನ್ನಡದ song let us take it to an international platform.
ಎಷ್ಟು
ಸರ್,
ಸರ್, ಈಗ ಎಷ್ಟು
ದಿನ ಎಷ್ಟು ಎಷ್ಟು
ಈಗ ಲಿರಿಕ್ಸ್
ದಿವಸ ಶೂಟಿಂಗ್ ನಡೆಯುತ್ತೆ?
ದಿನ ಅವ್ರ ಶೂಟಿಂಗ್ ಪ್ಲ್ಯಾನು, ಹೇಗೆ, ಎಲ್ಲಿ
ಇದು ಫೈವ್ ಫೈವ್ ಡೇಸ್ ಶೂಟ್ ಮಾಡ್ತಾ ಇದ್ದೀವಿ
ಯಾರು ಲಿರಿಕ್ಸ್ ಬರ್ದಿದ್ದಾರೆ ಸರ್ ಇದಕ್ಕೆ?
ಸರ್, ಲಿರಿಕ್ಸ್ ಕನ್ನಡ ಇರುತ್ತಾ, ಇಂಗ್ಲೀಷ್ ಇರುತ್ತಾ ಅಥವಾ ಎರಡು ಮಿಕ್ಸ್ ಇರುತ್ತಾ, ಹೇಗಿರುತ್ತೆ ಇಲ್ಲಿ?
ಸರ್. ಒಂದು ತುಂಬ ಒಂಥರ ಡಿಫ್ರೆಂಟ್ ಆದ ಸಾಂಗ್ ಇದು.
ಓಕೆ.
ಇದು ಲಿರಿಕ್ಸ್ ನಮಗೆ ಎಮ್ ಸಿ ಬಿಜು ಅವರು ಬರೆದಿದ್ದಾರೆ ಆ್ಯಂಡ್ ನಿಶಾನ್ ರೈ ಅವರು ಬರೆದಿದ್ದಾರೆ. ಸೊ ಎಮ್ ಸಿ ಬಿಜು ಅವರೇ ಕನ್ನಡದಲ್ಲಿ ಹಾಡಿದ್ದಾರೆ ಆ್ಯಂಡ್ ಬೇರೆ ಲ್ಯಾಂಗ್ವೇಜಲ್ಲೆಲ್ಲ ಭಾಳ ಒಳ್ಳೊಳ್ಳೆ ರ್ಯಾಪರ್ಸ್ ಹಾಡಿದ್ದಾರೆ. ಒಂದು ಡಿಫ್ರೆಂಟ್ ಆಗಿರುತ್ತೆ ಈ ಸಾಂಗ್ ನಿಮಗೆ, ನೀವು ಕೇಳಿ.
ಎಲ್ಲಿ
ಈ ಥಾಟ್ ಬಂದಿದ್ದು
ಸರ್.
ಶೂಟ್ ಮಾಡೋ ಪ್ಲಾನ್ ಇದೆ ಸರ್?
ಹೆಂಗೆ ಸರ್? ಈಗ ಪ್ರಮೋಷನಲ್ ಐಡಿಯಾ ಅಂತ ಸಾಂಗ್ ಮೊದಲಿಂದನೂ ಪ್ಲಾನ್ ಇತ್ತಾ ಅಥವಾ ಆನಂತರದಲ್ಲಿ ಆದಂತ?
ಇಲ್ಲ, ನಮಗೊಂದು ಫಿಲ್ಮಲ್ಲಿ ಒಂದು ಪ್ರಮೋಷನಲ್ ಸಾಂಗ್ ಬೇಕಿತ್ತು. ಸೊ ಸುಮ್ಮನೆ ಒಂದು ಪ್ರಮೋಷನಲ್ ಸಾಂಗು ಎಲ್ಲ ಸಿನಿಮಾದಲ್ಲೂ ಮಾಡಿರ್ತಾರೆ, ಏನಾದರೂ ಸ್ಪೆಷಲಾಗಿ ಮಾಡಬೇಕಲ್ಲ ಅಂದಾಗ we thought ಈ ಥರ ಈ ಡ್ಯಾನ್ಸರ್ಸ್ ತುಂಬ ಫೇಮಸ್ ಇದ್ದಾರೆ ಆ್ಯಂಡ್ ಇದೊಂದು ಒಳ್ಳೆ ಡ್ಯಾನ್ಸ್ ನಂಬರು. ಜಾನಿ ಮಾಸ್ಟ್ರು ಇದನ್ನು ಕೊರಿಯೋಗ್ರಾಫ್ ಮಾಡ್ತಾ ಇದ್ದಾರೆ. Raj B Shetty sir, Upendra sir and Shivanna ಮೂರು ಜನ ಫ್ರೇಮಲ್ಲಿದ್ದಾಗ ಏನಾದರೂ ಒಂದು ಬೇಕಲ್ಲ, ಈ ಥರ ಇದೊಂದು ಅಪರೂಪದ ಕೊಲ್ಯಾಬ್ರೇಷನ್.
ಅಂದ್ರೆ ಇವ್ರ ಜೊತೆ ಅವರು ಇರ್ತಾರೆ, ಶಿವಣ್ಣ ಅವರು.
ಹೌದೌದು, ಮೂರು ಜನನೂ ಇವ್ರ ಜೊತೆ ಇರ್ತಾರೆ. ಸೊ ಇದೊಂದು ಅಪರೂಪದ ಕೊಲ್ಯಾಬ್ರೇಷನ್. ಈ ಸೂಪರ್ ಸ್ಟಾರ್ಗಳನ್ನ ನಾವು ಒಂದು ಇಂಟರ್ನ್ಯಾಷನಲಿ ತೊಗೊಂಡೋಗಿ ಒಂದು ಪ್ಲ್ಯಾಟ್ಫಾರ್ಮ್ ತೊಗೊಂಡೋಗಿ ಒಂದು ಒಳ್ಳೆ ಅವಕಾಶ ಇದೆ. ಚೆನ್ನಾಗಿ ಈ ಹಾಡು ನಾವು ಮಾಡಿದ್ರೆ ಖಂಡಿತ ಕನ್ನಡ ಹಾಡು ನಮಗೊಂದು ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗುತ್ತೆ.
ಸರ್ ಈಗ.
ಎಷ್ಟು?